Guys, good morning, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ. ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಪೂಜೆಗೆ ಹೋಗಿ ಬಂದೆ. ಇವತ್ತು ಸ್ಪೆಷಲ್ ಡೇ ಅಲ್ಲ, ಇವತ್ತು ನಾಳೆ ಯಾವಾಗ ಅಂತ ಗೊತ್ತಿಲ್ಲ, ದೇವರ ಇಚ್ಛೆಯಿಂದ ನಮಗೆ ನಮ್ಮ ಮಗು ನಮ್ಮ ಕೈಯಲ್ಲಿ ನಮ್ಗೆ ಸಿಗ್ತಾ ಇದೆ.
ಹೌದು.
ಹಾಗಾಗಿ ಬಲಿ ಪೂಜೆಗೋಸ್ಕರ ಹೋಗಿದ್ವಿ. ಬೆಳಿಗ್ಗೆ ತುಂಬಾ ಚಳಿ ಇದೆ ಅಲ್ಲ, ಮನೇಲಿ ಅಷ್ಟು ಚಳಿ ಇದೆ ಅಂತ ಅನಿಸೋದೇ ಇಲ್ಲ.
ಹೌದು, ಅನ್ಸೋದಿಲ್ಲ.
ಮೇಲ್ಗಡೆ ಇದೆ ಅಂತ ತಮ್ಮ ಯಾವತ್ತೂ ಕೂಡ ಹೇಳ್ತಾ ಇರ್ತಾನೆ. ಅವ್ನು ರಾತ್ರಿ ಮೇಲ್ಗಡೆ ಮಲಗುತ್ತಾನಲ್ವ, ಹಾಗಾಗಿ ನಮಗೆ ಚಳಿ ಅನಿಸಲ್ಲ ಕೆಳಗಡೆ. ಬಟ್ ಇವಾಗ ಗೊತ್ತಾಗ್ತಾ ಇದೆ ತುಂಬ ಚಳಿ ಇದೆ ಅಂತ. ಹಾಗಾಗಿ ಕ್ಯಾಪನ್ನು ಹಾಕ್ಕೊಂಡಿದ್ದೀನಿ. ತಂದೆಯವರು ಕೂಡ ಬಂದಿದ್ದರು. ನಮ್ಗೆ ಸ್ವಲ್ಪ ಬಲಿಪೂಜೆ ಕೊಡಲಿಕ್ಕಿತ್ತು, ಹಾಗಾಗಿ ನಾವು ಅದಕ್ಕೋಸ್ಕರ ನಿಂತಿದ್ವಿ. ತಂದೆಯವರು ಹೋದರು ಅಲ್ಲ.
ಹ್ಮ್.
ಹಾಗೆ 8:30, 8:30ಗ, ಹಾಂ, 8:45 ಮನೆಯಿಂದ ಹೊರಡಬೇಕು.
8:45.
ಎಲ್ಲ ಬ್ಯಾಗ್ ಪ್ಯಾಕಿಂಗ್ ಎಲ್ಲ ಆಗಿದೆ. ಎಲ್ಲ ಮೇಲ್ಗಡೆ ಇತ್ತು, ಎಲ್ಲ ಕೆಳಗಡೆ ಇಟ್ಟು ಎಲ್ಲ ಸೆಟ್ಟಿಂಗ್ ಮಾಡಿ ನಿನ್ನೆ ರಾತ್ರಿಯೇ ಇಟ್ಟಿದ್ದೀವಿ. ಹಾಗೆ ಮನೆಗೆ ಹೋಗೋದು, ಬ್ರೇಕ್ಫಾಸ್ಟ್ ಮಾಡೋದು, ಸ್ವಲ್ಪ ಹೊತ್ತು ಮಾತಾಡೋದು, ಎಲ್ಲರ ಹತ್ರ ಬ್ಲೆಸ್ಸಿಂಗ್ಸನ್ನು ತಗೊಳ್ಳೋದು ಅಕ್ಕಪಕ್ಕದ ಮನೆಯಲ್ಲಿ, ನಂತರ ಹೊರಡೋದು ಆಸ್ಪತ್ರೆಗೆ.
ಹೊರಡೋದು ಆಸ್ಪತ್ರೆಗೆ.
ಸ್ವಲ್ಪ ಕೂಡ ನನಗೆ ಭಯನೇ ಆಗ್ತಾ ಇಲ್ಲ ನಿಜವಾಗ್ಲೂ. ಯಾಕಂತ ಹೇಳಿದರೆ ನನಗೆ ಎಕ್ಸ್ಪೀರಿಯನ್ಸೇ ಇಲ್ಲ ಅಡ್ಮಿಟ್ ಅಂದರೆ ಏನು ಅಂತ. ಅದೇ ದೊಡ್ಡ ಪ್ರಾಬ್ಲಮ್ ಆಗಿದೆ. ಹಾಗೆ ಲೈಫಲ್ಲಿ ಯಾವತ್ತೂ ಕೂಡ ನಾನು ಆಗಿಲ್ಲ ಹಾಗೆ.
ಎಲ್ಲ ಎಕ್ಸ್ಪೀರಿಯನ್ಸ್ ಇವತ್ತು ಮಾಡ್ತಾಳೆ ಇವಳು.
ಹೌದು, ಇವತ್ತೇ ಇಲ್ಲಿ ಸೂಜಿ ಎಲ್ಲ ಹಾಕ್ತಾರಲ್ವ, ಅದ್ರ ಪೇನೆಲ್ಲ ನನಗೆ ಏನು ಕೂಡ ಗೊತ್ತಿಲ್ಲ. ಹಾಗಾಗಿ ನನಗೆ ಸ್ವಲ್ಪ ಕೂಡ ಭಯನೇ ಇಲ್ಲ. ಅಲ್ಲಿ ಹೋಗಿ ಎಷ್ಟು ತೀಡಬೇಕು ಗೊತ್ತಿಲ್ಲ. ಬಟ್ ನಿಜವಾಗ್ಲೂ ಎಲ್ಲರೂ ಕೂಡ ಡೇಟ್ ಹತ್ರ ಹತ್ರ ಬಂದಾಗ ಎಲ್ಲರೂ ಕೂಡ ಟೆನ್ಷನ್ ತಗೊಳ್ತಾರೆ. ನಾನಂತೂ ಫುಲ್ ಹ್ಯಾಪಿ ಆಗಿದ್ದೀನಿ, ಮಗು ನನ್ನ ಕೈಯಲ್ಲಿ ಸಿಗ್ತಾ ಇದೆ ಅಂತ. ಬಟ್ ಅಲ್ಲಿ ಹೋಗಿ ಎಷ್ಟು ತೀಡಬೇಕು ಗೊತ್ತಿಲ್ಲ. ಹಾಗೆ ಹೊರಡ್ತೀವಿ ಅಲ್ಲ ಮನೆಗೆ ಹೋಗಿ ಟೀ ಕುಡಿದು ನಂತರ ಎಲ್ಲರ ಹತ್ರ ಬ್ಲೆಸ್ಸಿಂಗ್ ತಗೊಂಡು ಹೋಗೋದು.
ಹೌದು. ಹ್ಮ್.
ನಂತರ ಸಿಗ್ತೀನಿ. ಕ್ಯಾಂಡಲೆಲ್ಲ ಹಚ್ಚಿ ಕ್ರಾಸಿಗೆ ಹಾಗೆ ಆಲ್ಟರಿಗೆ ಹಚ್ಚಿ ಇವಾಗ ಬಂದಿದ್ದೀನಿ. ಇದಿಷ್ಟು ಹತ್ತಿದ್ರೆ ಆಯಿತು. ಅವರು ರಿಕ್ಷಾಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ. ಲಗೇಜ್ ತುಂಬಾ ಇದೆ, ಕೆಳಗಡೆ ರಿಕ್ಷಾ ಹೋಗುತ್ತೆ. ಹಾಗೆ ನಾನು ಅಮ್ಮ ರಿಕ್ಷಾದ ಮೇಲೆ ಹೋಗ್ತೀವಿ. ಹಸ್ಬೆಂಡ್ ಹಿಂದ್ಗಡೆ ಬೈಕಿಂದ ಬರ್ತಾರೆ. ಬೈಕ್ ಬೇಕಾಗತ್ತೆ, because ಆಚೆ ಈಚೆ ತಿರುಗಾಡುವಾಗ. ಹಾಗೆ ನಡ್ಕೊಂಡು ಹೋಗ್ತೀನಿ, ನಂತರ ಸಿಗ್ತೀನಿ. ಫೋನ್ ಮಾಡಿದ್ದೆ 8:45 ಎಕ್ಸಾಕ್ಟ್ಲಿ ರೀಚ್ ಆಗಬೇಕು ಅಂತ, ಇನ್ನೂ ತನಕ ಬಂದಿಲ್ಲ. ಇವಾಗ ಮತ್ತೆ ಫೋನ್ ಮಾಡಿದ್ದೀನಿ, ಎಷ್ಟೊತ್ತಾಗತ್ತೆ ಅಂತ. ಬರ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ನಾನು ಮೇಲ್ಗಡೆಯಿಂದ ಹತ್ತೀನಿ, ಅಮ್ಮ ಕೆಳಗಡೆಯಿಂದನೇ ಹತ್ತಾರೆ ಲಗೇಜ್ ಸಮೇತ. ಅಡ್ಮಿಷನಿಗೋಸ್ಕರ ರೀಚ್ ಆಗಿದ್ದೀನಿ, ಕೂತ್ಕೊಂಡಿದ್ದೀನಿ. ಇಬ್ಬರು ಬಂದಿದ್ದಾರೆ ಅಡ್ಮಿಷನ್ ಆಗಲಿಕ್ಕೋಸ್ಕರ. ಪೇಪರ್ ಕೆಲಸ ಎಲ್ಲ ಉಂಟು, ಅವೆಲ್ಲ ಮಾಡಲಿಕ್ಕಿದೆ. ಅಷ್ಟೊತ್ತು ಕೂತ್ಕೊಳ್ತೀನಿ, ನಂತರ ಅವರು ರೂಮನ್ನು ಕೊಡ್ತಾರೆ. ಆ ದಿನ ನಾನು ಹಾಸ್ಪಿಟ್ಲಿಗೆ ಬಂದಿದ್ನಲ್ವ, ಆ ನಂತರ ನಾನು ವಿಡಿಯೋನೇ ತೆಗಿಲಿಲ್ಲ.
ಆ ದಿನದ ನಂತರ ಒಂದು 5 ದಿನದ ನಂತರ ಇವತ್ತು ನಾನು ವಿಡಿಯೋ ತೆಗಿತಾ ಇದ್ದೀನಲ್ಲ.
ಹೌದು.
5 ದಿನ ವಿಡಿಯೋನೇ ತೆಗಿಲ್ಲ. ಆ ದಿನ ಹಾಸ್ಪಿಟಲ್ ಬಂದ ನಂತರ ನನಗೆ ಪೇನ್ ಮೆಡಿಸನ್ ಅನ್ನ ಕೊಟ್ಟಿದ್ರು. ನಾರ್ಮಲ್ ಡೆಲಿವರಿ ಮಾಡ್ಲಿಕ್ಕೋಸ್ಕರ ಟ್ರೈ ಮಾಡಿದ್ರು. ಅದು ನೋಡಿದ್ರೆ ನನಗೆ ಪೇನೇ ಬಂದಿಲ್ಲ. ಲಾಸ್ಟ್ ಮೂಮೆಂಟ್ ಅಲ್ಲಿ 2 ದಿನದ ನಂತರ ಪೇನ್ ಬಂತು. ಬಟ್ ಸಹಿಸ್ಲಿಕ್ಕೇನೆ ಆಗಿಲ್ಲ. ಮತ್ತೊಂದು ಏನು ಕೂಡ ಪ್ರೋಗ್ರೆಸ್ಸೇ ಇಲ್ಲ ಅಂತ ಡಾಕ್ಟರ್ ಹೇಳಿದ್ರು. ನಂತರ ಸಿ ಸೆಕ್ಷನ್ ಮಾಡುವ ಅಂತ ಹೇಳಿದ ನಂತರ ನಾವು ಸಡನ್ಲಿ ಆಗಿ ಒಪ್ಕೊಂಡ್ವಿ. ನಂತರ ಸಿ ಸೆಕ್ಷನ್ ಅನ್ನ ಮಾಡಿದ್ರು. ನಂತರ ನಮ್ಗೆ ಆಯ್ತು ಬೇಬಿ ಗರ್ಲ್. ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಯ್ತು. ಬಟ್ ಸಿ ಸೆಕ್ಷನ್ ಕೂಡ ಮಾಡುವಾಗ ಅಷ್ಟೇನು ಈಸಿ ಇರ್ಲಿಲ್ಲ. ಎಲ್ಲ ಕೂಡ ತುಂಬಾ ಡಿಫಿಕಲ್ಟೇ, ಯಾವುದು ಕೂಡ ಈಸಿ ಇಲ್ಲ. ಅದು ಕೂಡ ತುಂಬಾ ಕಷ್ಟನೇ ಆಗಿತ್ತು. ನಂತರ ಮಗು ಆದ ನಂತರ ಮಗು ನೋಡಿದ ತಕ್ಷಣ ಫಸ್ಟ್ ನೋಡಿದ್ದು ನಾನೇ. ನಮ್ಮ ಮನೆಯಲ್ಲಿ ಡಾಕ್ಟರ್ ಎಲ್ಲರೂ ಕೂಡ ನೋಡ್ತಾರೆ, ಬಟ್ ಅವರು ಆಪರೇಷನ್ ಮಾಡ್ತಾರೆ ಅಂತ ಅಂದಮೇಲೆ ಫಸ್ಟ್ ನೋಡಿದ್ದು ನನಗೆ. ಒಂದು ಮುತ್ತನ್ನ ಮಗುವಿಗೆ ಕೊಟ್ಟೆ. ಎಷ್ಟು ಖುಷಿ ಅಂತ ಅನಿಸ್ತು. ಆ ನಂತರ ಹೊರಗಡೆ ಅವರಿಗೆ 5 ನಿಮಿಷದಲ್ಲಿ ಕೊಟ್ರು ಅಲ್ಲ.
ಹೌದು.
ಮಗು ಎಕ್ಸಾಕ್ಟ್ಲಿ 9:55ಕ್ಕೆ ಆಯಿತು. ನಂತರ 5 ನಿಮಿಷದ ನಂತರ ಅವರಿಗೆ ಹೊರಗಡೆ ಕೊಟ್ಟಿದ್ದಾರೆ. ನಂತರ ನಮಗೆ ಬರಲಿಕ್ಕೆ ತುಂಬಾ ಲೇಟ್ ಆಯಿತು. ನಂತರ ನನಗೆ ಏನಂತಾರೆ ಅದಕ್ಕೆ ಅಬ್ಸರ್ವೇಷನ್ ಅಲ್ಲಿ ಇಟ್ಟಿದ್ರು ಒಂದು 4 ಅವರ್ಸ್.
ಅಬ್ಸರ್ವೇಷನ್.
ನಂತರ ನನಗೆ ಮತ್ತೆ 3-4 ಅವರ್ಸ್ ನಂತರ ಮಗುವಿಗೆ ಮತ್ತೆ ನಾನು ರೂಮಲ್ಲಿ ಬಂದು ನೋಡಿದೆ. ಇಲ್ಲಿ AC room ಕೂಡ ಇದೆ, ನಾರ್ಮಲ್ ರೂಮ್ ಕೂಡ ಇದೆ, ಜನರಲ್ ರೂಮ್ ಕೂಡ ಇದೆ. ನಾವಿರೋದು ಪ್ರೈವೇಟ್ ರೂಮಲ್ಲಿ, ಸಪ್ರೇಟ್ ಆಗಿ ರೂಮಲ್ಲಿ ಇದ್ದೀವಿ. ಹಾಗೆ ನಾರ್ಮಲ್ ರೂಮಲ್ಲಿ ನಾವಿರೋದು, AC ರೂಮಲ್ಲೆಲ್ಲ. ಹಾಗೆ ಮಗು ಫಸ್ಟ್ ನಮ್ದಾಗಿತ್ತು, ಮಗಳಾಗಿದೆ ನಮಗೆ. ಹಾಗೆ ನಮ್ಮ ಮಗಳು ಆದ ನಂತರ ಬ್ಯಾಕ್ ಟು ಬ್ಯಾಕ್ ಅಂತ ಹೇಳ್ಬೋದು, 3 ಮಕ್ಕಳಾಗಿದ್ದಾರೆ. ನಮ್ಮ ಮಗು ಹಿಡಿದು 4 ಮಕ್ಕಳು. ಎಲ್ಲರೂ ಕೂಡ ಹೇಳ್ತಾರೆ, ನಿಮ್ಮ ಮಗು ಆದ ತಕ್ಷಣನೇ 3 ಮಗು ಆಗಿದೆ, ಬ್ಯಾಕ್ ಟು ಬ್ಯಾಕ್, ನಮ್ಗೆ ಫುಲ್ ಕೆಲಸ ಹಾಗೆ ಹೀಗೆ ಎಲ್ಲ ಹೇಳ್ತಾ ಇದ್ರು. ಖುಷಿ ಆಯ್ತು ಮಗುವಿಗೆ, ನಮ್ಮ ಮಗು ಹಿಂದೆ ಮತ್ತೆ 3 ಮಕ್ಕಳು ಆಗಿದ್ದಾರೆ ಅಂತ ಬ್ಯಾಕ್ ಟು ಬ್ಯಾಕ್. ಹಾಗೆ 2 ಹೆಣ್ಮಗು ಆಗಿದೆ, 2 ಗಂಡು ಮಗು ಆಗಿದೆ ಅಲ್ಲ. ಅದರಲ್ಲೂ ಕೂಡ 2 ಸಿಸರಿಂಗ್, 2 ಆಪರೇಷನ್.
ಹೌದು. ನಾರ್ಮಲ್.
ಹಾ ಅಲ್ಲ ಸಾರಿ, 2 ಆಪರೇಷನ್, 2 ನಾರ್ಮಲ್ ಡೆಲಿವರಿ ಅಂತೆ. ನಿಜವಾಗ್ಲೂ ಖುಷಿ ಅನಿಸ್ತು. ಹಾಗೆ ಒಂದ್ ಮಗು ನಾನು ನೋಡಿದ್ದೆ, ಮತ್ತಿಬ್ಬರಿಗೆ ನಾನು ನೋಡಿಲ್ಲ, ಹೊರಗಡೆನೆ ಹೋಗಿಲ್ಲ. ಹಾಗೆ ಅಷ್ಟೇ. ಮಗುವಿನ ತೊಟ್ಟಿಲು ಅಲ್ಲಿದೆ, ಮಗು ಮಲ್ಕೊಂಡಿದೆ. ಹಾಗೆ ತುಂಬಾ ಜನರು ವಿಸಿಟ್ ಮಾಡ್ಲಿಕ್ಕೆ ಬಂದಿದ್ರು, ತುಂಬಾ ಅಂದ್ರೆ ತುಂಬಾ. ಇಷ್ಟು ದಿನದ ಇವಾಗ್ಲೂ ಕೂಡ ಬರ್ತಾನೆ ಇದ್ದಾರೆ. ಇವಾಗ ಸ್ವಲ್ಪ ನಾವು ಫ್ರೀ ಇದ್ದೀವಿ ಅಂತ ವಿಡಿಯೋನ ತೆಗಿತಾ ಇದ್ವಿ. ತುಂಬಾ ಅಂದ್ರೆ ತುಂಬಾ ಜನ ಬಂದಿದ್ದಾರೆ ನಮ್ಗೆ ನೋಡ್ಲಿಕ್ಕೆ, ಅವ್ರ ಫ್ಯಾಮಿಲಿಯಿಂದ, ನಮ್ಮ ಫ್ಯಾಮಿಲಿಯಿಂದ, ತುಂಬಾ ಅಂದ್ರೆ ತುಂಬಾ ಜನ. ಹಾಗೆ ಫ್ರೆಂಡ್ಸ್, ಊರಿನ ಜನರು ಕೂಡ ಬಂದಿದ್ದಾರೆ ಇಲ್ಲಿ ಗೊತ್ತಿದ್ದವರಿಗೆ. ಹಾಗೆ ತುಂಬಾ ಜನರು ನನಗೆ ವಾಟ್ಸಪ್ ಅಲ್ಲಿ ವಿಶ್ ಮಾಡಿದ್ದಾರೆ.
ಸೋಷಿಯಲ್ ಮೀಡಿಯಾದಲ್ಲಿ ಹಾಗೆ ತುಂಬಾ ಜನರಿಗೆ ಗೊತ್ತಿದೆ ಕೂಡ ಅಲ್ಲ?
ಹೌದು.
ತುಂಬಾ ಜನರು ನನಗೆ ಕಮೆಂಟ್ ಮಾಡಿದ್ದಾರೆ, ಬೇಬಿ ಗರ್ಲ್ ಕಾಂಗ್ರ್ಯಾಚುಲೇಷನ್ ಅಂತ. ಗೊತ್ತಿದ್ದವರು ಅವರಿಗೂ ಕೂಡ ನಾನು ಅಕ್ಸೆಪ್ಟ್ ಮಾಡಿಕೊಂಡು, ನಾನು ಯೂಟ್ಯೂಬಲ್ಲಿ ಹಾಕಿಲ್ಲ ಇನ್ನು ತನಕ, ಬಟ್ ಅವರ ಕಮೆಂಟ್ಸ್ ಎಲ್ಲ ನೋಡಿ ನಿಮ್ಗೆ ಗೊತ್ತಾಗಿರ್ಬೋದು ನನಗೆ ಆಲ್ರೆಡಿ ಮಗಳು ಹುಟ್ಟಿದಾಳೆ ಅಂತ. ಎಲ್ಲರಿಗೂ thank you so much ಅಂತ ಹೇಳ್ತೀನಿ. ನಿಮ್ಮ ವಿಶಸ್, ನಿಮ್ಮ ಪ್ರೇಯರ್, ತುಂಬಾ ಜನ ನನಗೆ ಪ್ರೇಯರ್ ಮಾಡಿದ್ದಾರೆ, ಚೆನ್ನಾಗಾಗ್ಲಿ ಚೆನ್ನಾಗಾಗ್ಲಿ ಅಂತ. ಚೆನ್ನಾಗಿನೇ ಆಯಿತು. ಹಾಗೆ ತುಂಬಾ ಖುಷಿ ಇದೆ ಹೆಣ್ಮಗು ಆಗಿದೆ ಅಂತ ನಮಗೆ. ಹಾಗೆ ಅಷ್ಟೇ, ಮಲ್ಕೊಂಡಿದೆ ಇವಾಗ. ಈ ಥರ ಒಂದು ರೂಮ್ ನಮ್ಮದು. ಹಾಗೆ ಚಿಕ್ಕದಾಗಿದೆ ರೂಮು, ಅಷ್ಟೇನು ದೊಡ್ಡದಾಗಿ ಇಲ್ಲ. ಮಗು ಇಲ್ಲಿ ಮಲ್ಕೊಂಡಿದೆ. ಹಾಗೆ ಇದು ಹೊರಗಡೆ ಹೋಗುವಂತಹ ಡೋರ್. ಹಾಗೆ ಇದು ಕಬರ್ಡ್ ನಮ್ದು, ಸೆಲ್ಫ್ ಎಲ್ಲ ಮೆಸ್ಸಿ ಮೆಸ್ಸಿ ಹಾಕೊಂಡುಂಟು.
ಸೆಲ್ಫ್.
ಹಾಗೆ ಹಾ ಹೌದು, ಇದು ಬಾತ್ರೂಮ್.
ನಾಳೆ ಹೋಗೋದು ನಾವು.
ನಾಳೆ ಹೋಗೋದು, ತುಂಬಾ ಖುಷಿ ಇದೆ. ಹಾಗೆ ಮತ್ತೊಂದು
ಹಾಗೆ ಇಲ್ಲಿ ಕೇರ್ ಟೇಕರ್ ಯಾರು ಬಂದು ಕೇರ್
ಬಂದು ಕೂತ್ಕೊಳ್ಳಿಕ್ಕೆ ಇದು ಚೇರ್, ಹಾಗೆ ಸೆಲ್ಫ್ ಎಲ್ಲ ಇಡ್ಲಿಕ್ಕೋಸ್ಕರ.
ಮೆಡಿಸಿನ್ ಎಲ್ಲ ಇಡ್ಲಿಕ್ಕೆ ಕೊಟ್ಟಿದ್ರು. ಇಲ್ಲಿ ನಾವೆಲ್ಲ ಏನೆಲ್ಲ ಇಟ್ಕೊಂಡಿದ್ದೀವಿ.
ನಾವೆಲ್ಲದು ಇಟ್ಟಿದ್ದೀವಿ, ತಿಂಡಿ ಅದು ಇದು ಗ್ಲಾಸಸ್ ಎಲ್ಲ. ಹಾಗೆ ಇದು ವಿಂಡೋ ಇಂದ ಒಳ್ಳೆ ವ್ಯೂ ಇದೆ, ಎಲ್ಲ ಮರಗಳು ನೋಡ್ಲಿಕ್ಕೆ ಸಿಗುತ್ತೆ. ಪೇರ್ಲೆ ಮರ, ಮಾವಿನ ಮರ, ಮತ್ತೆ ಡ್ರಮ್ ಸ್ಟಿಕ್, ಕೊಕೊನಟ್ ಟ್ರೀ.
ಚೆನ್ನಾಗಿದೆ ಇಲ್ಲಿ.
ಹೌದು, ಖುಷಿ ಇದೆ. ಇದು ನನ್ನ ಬೆಡ್, ಗ್ಲುಕೋಸ್ ಅದು ಇದೆಲ್ಲ ಇಡ್ಲಿಕ್ಕೆ. ನೋಡಿ, ಫಸ್ಟ್ ನನಗೆ ಇಲ್ಲಿ ಹಾಕಿದ್ದು, ಇವಾಗ ತೆಗ್ದಿದ್ದಾರೆ. ಹೋಗ್ತಾನೆ ಇರ್ಲಿಲ್ಲ ಡೋಸ್. ನಂತರ ಇಲ್ಲಿ ತೆಗೆದು ಮತ್ತೆ ಇಲ್ಲಿ ಹಾಕಿದ್ದಾರೆ ನಮಗೆ. ಹಾಗೆ ನಮ್ಮ ಮಗು ತೊಟ್ಟಿಲು ತುಂಬಾ ಚೆನ್ನಾಗಿದೆ ಅಲ್ಲ? ಚಿಕ್ಕದಾಗಿ ಕ್ಯೂಟ್ ಆಗಿದೆ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. It's A girl ಅಂತೂ ನಮಗೆ ಹುಟ್ಟಿತು ಹೆಣ್ಣು ಮಗು. ತುಂಬಾನೇ ಖುಷಿ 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 ಇದೆ. ಸ್ವಲ್ಪ ದಿನದಲ್ಲಿ ಇವಳಿಗೂ ಕೂಡ ನಾವು ನಿಮಗೆ ತೋರಿಸ್ತೀವಿ. ಇವಳು ಕೂಡ ನಮ್ಮ ಫ್ಯಾಮಿಲಿಯ ಮೆಂಬರ್ ಆಗ್ತಾಳೆ, ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ ಅಂತ ಹೇಳ್ಬೋದು. ಹಾಗೆ ತುಂಬಾನೇ ಖುಷಿ ಇದೆ. ಎಕ್ಸಾಕ್ಟ್ಲಿ ಹೇಳಬೇಕು ಅಂದ್ರೆ ಎಲ್ಲರೂ ಕೂಡ ತಂದೆ ಹಾಗೆ ಕಾಣಿಸ್ತಾರೆ ಅಂತ ಹೇಳ್ತಾರೆ. ನಿಜ, ತಂದೆ ಹಾಗೇನೆ ಕಾಣ್ತಾಳೆ. ನಂತರ ಅಷ್ಟೇನು ಏನು ಇಲ್ಲ ಅವಳದ್ದು. ಸ್ವಲ್ಪ ಉದ್ದ ಇದ್ದಾಳೆ, ಉಗ್ರೆಲ್ಲ ಕೈ ಬೆರಳೆಲ್ಲ ನಂತರ, ಬಟ್ ಫೇಸ್ ಏನಿದೆ ಪಕ್ಕ ತಂದೆಯವರಾಗೇನೆ. ಹಾಗೆ ಈ ವ್ಲಾಗ್ ಇಲ್ಲೇನೆ ಮುಗಿಸ್ತೀನಿ. ಈ ವ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care. ಇವಳು ಕೂಡ ದೊಡ್ಡವಳಾದ ನಂತರ ಈ ವಿಡಿಯೋನ ಅವಳಿಗೂ ಕೂಡ ತೋರಿಸ್ತೀನಿ ಅಲ್ಲ. Bye guys.